171, 171. ವಿಧಾನ ಪರಿಷತ್ತಿಗೆ ನಾಮಿನೇಟ್ ಮಾಡ್ತಾರೆ.
ಹೇಳಿರಿ.
ಹಾಂ.
ಇಲ್ಲ, ವಿಡಿಯೋ ಮಾಡು. ಸೌಂಡ್ ಇರ್ತದೆ ನಮ್ದು. ಸೌಂಡ್ ಇರ್ತದೆ ನಮ್ದು.
ಸದ್ಯ ಎಲ್ಲಿ ಹೇಳಿ, ಕರೆಕ್ಟ್ ಹೇಳೋಣ, ಹೇಳ್ತೇನೆ ನಾನು. ಆಯ್ತು, ಸರಿ, ಈಗ ಗುಡಿ ನೋಡಿದಿಲ್ಲ? ಹಾ, ಹಾ, ಮತ್ತೆ ಮೇಡಮ್ ಸೀದಾ ಬರ್ಬೇಕು.
ಅವ್ರು ಬೈಟ್ ತಗೋ, ಸರಿಯಾಗಿ ರೆಕಾರ್ಡ್ ಮಾಡ್ಕೊ.
ಅಲ್ಲಿ ಹನುಮಾನ್ ಗುಡಿ ಕೇಳ. ನಿಂದ್ರಪ್ಪ.
ಹೇಳ್ರಿ.
ನಮ್ಮ ಒಂದು ನೇಕಾರ ಸಮುದಾಯದಲ್ಲಿ ಹೋರಾಟಗಾರರಾಗಿ ಮುನ್ನೆಲೆಗೆ ಬರ್ತಾ ಇರುವ ನ್ಯಾಯವಾದಿ ವಿನೋದ್ ಕುಮಾರ್ ಜನವರಿ ಅವರು ಇತ್ತೀಚೆಗೆ ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ 171(3) ಆರ್ಟಿಕಲ್ದ ಅಧ್ಯಕ್ಷರಾಗಿ ರಾಜ್ಯ ಒಂದು ಸಮಿತಿ ಅದ, 171 ಒಂದು ರಾಜ್ಯ ಕಮಿಟಿ ಅದ. ಕಮಿಟಿಯವರು ಏನದ, ಇವರನ್ನು ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ 171 ಆರ್ಟಿಕಲನ್ನು ಜಾರಿಗೆ ತರುವ ಉದ್ದೇಶದಿಂದ ಈ ಭಾಗಕ್ಕೆ ಇವರಿಗೆ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಆ ಒಂದು ಸಂತೋಷದ ವಿಷಯ. ಅದೇ ರೀತಿಯಾಗಿ ಅಧ್ಯಕ್ಷರಾದ ಮೇಲೆ ಈ ಬಾರಿಗೆ ಪ್ರಥಮ ಬಾರಿಗೆ ನಮ್ಮ ಒಂದು ಮಾರ್ಕಂಡೇಶ್ವರ ಜಯಂತಿ ನಿಮಿತ್ತ ಮಾರ್ಕಂಡೇಶ್ವರ ಗುಡಿಗೆ ಬಂದಿರೋದ್ರಿಂದ ಈ ಒಂದು ಪದ್ಮಸಾಲಿ ಸಮಾಜ ಮಾರ್ಕಂಡೇಯ ಸ್ವಾಮಿ ಗುಡಿಯ ಕಮಿಟಿ ಅಧ್ಯಕ್ಷರಾದ ನಮ್ಮ ನಾಗರಾಜ್ ಕುಸುಮ ಅವರು ಅವರಿಗೆ ಸನ್ಮಾನಿಸಬೇಕಾಗಿ ಕೇಳ್ಕೊಳ್ತೇನೆ.
ಜಯ ಐತಲ್ಲ, ಅದೇ ರೀತಿಯಾಗಿ ಈ ಭಾಗಕ್ಕೂ ನ್ಯಾಯ ಸಿಗಬೇಕಾಗಿದೆ. ಆ ನ್ಯಾಯಕ್ಕಾಗಿ ಅವರಿಗೆ ಈ ಭಾಗಕ್ಕೆ ಆಮೇಲೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ಲಾಗತ್ತವ.
Thank you, thank you. ಗೌರವ ಭಕ್ತ ಮಾರ್ಕಂಡೇಯನೇ ನನಗೆ ಆಶೀರ್ವಾದ ಮುಖಾಂತರ ನೀಡೋಣ ಅಂತ ಅನ್ಕೋತೀನಿ ಇವತ್ತು. ಯಾಕಂದರೆ 371J ಧ್ವನಿ ಎದ್ದಾಗ ಎಲ್ಲರೂ ಹುಚ್ಚಂತಾರೆ, ಇದು ಆಗಲ್ಲ ಬಿಡಂಗಿಲ್ಲ, ತಿದ್ದುಪಡಿ ಆಗಂಗಿಲ್ಲ ಅಂತ. ಅದೇ ರೀತಿ 171 ಏನು ಸಬ್ ಕ್ಲಾಸ್ 3 ಏನು ಹೇಳ್ತದೆ ಅಂದರೆ ರಿಪ್ರೆಸೆಂಟೇಷನ್ ಇರಬೇಕು ಎಲ್ಲರದು ಅಂತ ಸಂವಿಧಾನದ ಆಶಯ ಇದೆ. ಯಾರಿಗೂ ಬಿಡಬಾರ್ದು, ಸಮಾನತೆ ಕಾಪಾಡಬೇಕು ಅಂತ. ವಿಶೇಷವಾಗಿ ನಾವು ನಮ್ಮ ಧ್ವನಿ ನಮ್ಮ ರಿಪ್ರೆಸೆಂಟ್ ಕೊಡುವಂತ ಬೇಡ್ಕೊಂಡ್ರು ಬೇರೆಯವ್ರಿಗೆ ಅನುಕೂಲ ಆಗುತ್ತೆ. ನಾವು ಮಾನ ಮುಚ್ಚೋ ಕೆಲಸ ಎಲ್ಲರಿಗೂ ಮಾಡಿದ್ದೀವಿ, ಆದರೆ ನಾವೇ ಹಿಂದುಳಿದಿದ್ದೀವಿ. ಅದಕ್ಕೆ ನಮ್ಮ ರಿಪ್ರೆಸೆಂಟೇಷನ್ ಧ್ವನಿ ಎದ್ದಾಗ ಉಳ್ಕಿದವರಿಗೂ ಸಂವಿಧಾನ ಪ್ರಕಾರ ಅನುಕೂಲ ಆಗುತ್ತೆ. ಅದು ತಿದ್ದುಪಡಿ ಆಗಬೇಕು. ಆ ಗವರ್ನರ್ ಮುಖಾಂತರ ಪ್ರಪೋಸಲ್ ಪ್ರೆಸಿಡೆಂಟ್ಗೆ ಹೋಗಿ ಪಾರ್ಲಿಮೆಂಟ್ನಾಗ ಅಮೆಂಡ್ಮೆಂಟ್ ಆಗಬೇಕು. ಯಾಕೆ ಈಗಾಗಲೇ 108 ಸಲ ಅಮೆಂಡ್ಮೆಂಟ್ ಆಗಿದೆ ಸಂವಿಧಾನ. ಇದೇನು ಮಾಡಬಾರ್ದು ಅಂತೇನು ಇದಿಲ್ಲ, ಪ್ರೊವಿಷನ್ ಇದೆ, ಮಾಡಬೇಕು ಅಂತ ಕಳೆದ 10 ವರ್ಷದಿಂದ ಈ ಹೋರಾಟ ನಡೀತಾ ಇದೆ. 371Jವನ್ನು 30 ವರ್ಷ ಆದ್ಮ್ಯಾಗ ಸೀರಿಯಸ್ ತೊಗೊಂಡು ಅವ್ರು ತಮ್ಮ ಟಿಕೆಟ್ ಕಟ್ ಆಗ್ತದ, ತಾವು ಮುಂದಿನ ಸಲ ಬರಂಗಿಲ್ಲ, ರಾಜಕೀಯ ಸ್ಥಾನ ಸಿಗಲ್ಲ ಅಂತೇಳಿ ಬಡ್ದಾಡಿ ಎಲ್ಲ ಮನೆಗೆ ಹೋಗಿ 371J amend ಮಾಡೋಕ್ಕಾದ್ರೆ ತಮ್ಮ ತಮ್ಮ MPಗಳು ಮನೆಗೆ ಹೋಗಿ ಸೈನ್ ಮಾಡ್ಕೊಂಬಂದಾರೆ. ಅವ್ರು ಕುಂತಲೇ ಆಗಿಲ್ಲ, ಎಲ್ಲರೂ ಒಮ್ಮತಲ್ಲಿಂದ ಮಾಡಲಿಲ್ಲ ಅದು. ಅದಕ್ಕೊಬ್ಬರು ಬೇಕಲ್ಲ, ನಿಮ್ಮ ಮೇಟಿ ಬೇಕು. ಇಲ್ಲಿ ಖರ್ಗೆ ಅವರು ಅದನ್ನು ಉಳಿಸ್ಬೇಕಂತೇಳಿ ಒಬ್ಬರೇ ಅದು ಹೋಗಿ ಗಡ್ಬಿಡ್ದಾಗ ಮತ್ತೆ ಸ್ವಲ್ಪ ತಪ್ಪಾಯಿತು. ಮತ್ತೊಂದು ಸಲ ಮರುದಿವಸ ಎಲ್ಲರಿಗೆ ಹೋಗಿ ಮತ್ತೊಮ್ಮೆ ತಿದ್ದುಪಡಿ ಮಾಡಿ ಅದನ್ನು ಜಾರಿ ಮಾಡಲಿಕ್ಕೆ ಪಾರ್ಲಿಮೆಂಟ್ನಾಗ ಧ್ವನಿ ಎತ್ತಿ ಮಾಡಿದ್ರು. ಅದೇ ಥರ ಇದನ್ನು ನಾವು ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತಾಯಿದ್ದೀವಿ. ಈಗ ಶುರುವಾಗಿದೆ ಈ ಭಾಗದಲ್ಲಿ. ಯಾಕಂದರೆ ಯಾವಾಗಲೂ ನಿಮ್ಗೆ ಗೊತ್ತಿದ್ದಂತೆ ಆ ಬೆಂಗಳೂರಿಂದ ಬರಬೇಕಾದ್ರೆ 10 ವರ್ಷ ಬೇಕು ಯಾವುದೇ ಕಾನೂನು ಪಾಸಾಗಿ ಬರಬೇಕಾದ್ರೆ ಕಲಬುರಗಿಗೆ. ಅದಕ್ಕೆ ನಾವು ಹೊಸ ರಾಜ್ಯನೇ ಬೇಡ್ತಾ ಇದ್ದೀವಿ, ಕಲ್ಯಾಣ ರಾಜ್ಯ. ಅದು ಕೂಡ ಮುಂದಿನ ದಿನಗಳಲ್ಲಿ ಆಗ್ಬೋದು ಅಂತ ಆಸೆ ಇದೆ ಮಾರ್ಕಂಡೇಯ ಆಶೀರ್ವಾದದಿಂದ. ಆದರೆ ಎಲ್ಲರೂ ನಮ್ಮ ರೆಪ್ರೆಸೆಂಟೇಷನು ಬೆಳೀತದೆ, ನಾವು ಸೂಕ್ತ ಸ್ಥಾನಮಾನ ಪಡಿತೀವಿ ಅಂತ ಹೇಳಕ್ಕೆ ಬಯಸ್ತೇನೆ. ಧನ್ಯವಾದ.
ಒಬ್ಬೊಬ್ಬ ವಡ್ಡಿ ಒಬ್ಬ ಓಮ್ನಾಗ ಗೇಟಿಗೆ ಒಬ್ಬ ಕಲ್ಗೆ ಪೆಟ್ರೋಲ್ ಪಂಪ್.
ಎಲ್ರಿಗೆ ನಮಸ್ಕಾರ. ಶ್ರೀ ಭಕ್ತ ಮಾರ್ಕಂಡೇಶ್ವರ ಜಯಂತ್ಯೋತ್ಸವ ಅಂಗವಾಗಿ ಇವತ್ತು ಕಲಬುರಗಿ ನಗರದಲ್ಲಿ ಓಂನಗರ್ ಬಡಾವಣೆಯಲ್ಲಿರುವಂಥ ನಮ್ಮ ಭಕ್ತ ಮಾರ್ಕಂಡೇಶ್ವರ ಮಂದಿರದಲ್ಲಿ ಇವತ್ತು ಹರ್ಷೋಲ್ಲಾಸದಿಂದ ಅದೇ ಥರ ಒಂದು ವಿಜೃಂಭಣೆ ಆದಂಥ ಒಂದು ಕಾರ್ಯಕ್ರಮ, ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಇವತ್ತು ಇಡೀ ನಮ್ಮ ಕಮಿಟಿ, ಮಾರ್ಕಂಡೇಶ್ವರ ಕಮಿಟಿ ಎಲ್ಲ ಭಕ್ತಾದಿಗಳು ಮತ್ತು ನೇಕಾರ ಸಮುದಾಯದ ಎಲ್ಲ ಬಾಂಧವರು ಬಂದು ಇದನ್ನು ವಿಜೃಂಭಣೆಯಾಗಿ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಇಡೀ ರಾಷ್ಟ್ರದಲ್ಲಿ ನಾವು ಸುಮಾರು 2 ಕೋಟಿ ಜನಸಂಖ್ಯೆಯನ್ನು ಹೊಂದಿರುವಂಥ ಪದ್ಮಶಾಲಿ ಸಮಾಜ ಇವತ್ತು ಇಡೀ ಭಾರತ ದೇಶಾದ್ಯಂತ ಮತ್ತು ವಿಶ್ವದಾದ್ಯಂತ ಅಮೆರಿಕದಲ್ಲೂ ಕೂಡ ಇವತ್ತು ತುಂಬ ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮವನ್ನು ಇವತ್ತು ನೆರವೇರ್ತಾ ಇದೆ. ಅದೇ ರೀತಿ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಇವತ್ತು ಭಕ್ತ ಮಾರ್ಕಂಡೇಶ್ವರನ ಒಂದು ಆರಾಧನೆ, ಪೂಜೆ, ಪುನಸ್ಕಾರ, ಆಮೇಲೆ ಪ್ರವಚನಗಳು ಎಲ್ಲನೂ ನಡೀತಾ ಇದೆ.
ಇಡೀ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ಜನತೆಗೆ ಇವತ್ತು ಭಕ್ತ ಮಾರ್ಕಂಡೇಶ್ವರ ಜಯಂತ್ಯೋತ್ಸವದ ಶುಭಾಶಯಗಳು. ಅದೇ ರೀತಿ ಇವತ್ತು ಈ ಒಂದು ಚಿಕ್ಕ ಮಂದಿರ 10 ವರ್ಷದ ಕೆಳಗಡೆ ನೋಡಿದಾಗ ಇದು ತುಂಬ ಸಣ್ಣ ಒಂದು ದೇವಸ್ಥಾನ. ಇವತ್ತು ಇಡೀ ಕಮಿಟಿಯ ನಮ್ಮ ಅಧ್ಯಕ್ಷರಾದಂಥ ಶ್ರೀ ನಾಗರಾಜ್ ಕುಸ್ಮಾ ಅವರು ಮತ್ತು ಅವರ ಎಲ್ಲ ಸಹಚರರು, ಕಾರ್ಯದರ್ಶಿಗಳಾಗಿರ್ಬೋದು, ಸಭಾ ಸದಸ್ಯರಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು ಮತ್ತು ಸರ್ವಸಾಮಾನ್ಯ ಸದಸ್ಯರಾಗಿರ್ಬೋದು, ಎಲ್ಲರ ಪರಿಶ್ರಮದಿಂದ ಇವತ್ತು ಒಂದು ಸುಂದರವಾದ ದೇವಸ್ಥಾನ ಇವತ್ತು ನಿರ್ಮಾಣ ಆಗಿದೆ. ಈ ಒಂದು ದೇವಸ್ಥಾನದ ಒಂದು ಇದನ್ನು ನೋಡಬೇಕು ಅಂದರೆ ಎರಡು ಕಣ್ಣುಗಳು ಸಾಲ್ತಾ ಇಲ್ಲ. ಅದೇ ರೀತಿ ಇವತ್ತು ಪೂಜೆ, ಬೆಳಗ್ಗೆಯಿಂದ ಅಭಿಷೇಕ, ಪೂಜೆ, ಆಮೇಲೆ ಪ್ರಸಾದದ ಜೊತೆಗೆ ಇವತ್ತು ಈ ಕಾರ್ಯಕ್ರಮ ಸಮಾಪ್ತಿ ಆಗ್ತಾ ಇದೆ. ಈ ಒಂದು ದೇವಸ್ಥಾನಕ್ಕೆ ತಾವು ಎಲ್ಲರೂ ಬಂದು ಆಶೀರ್ವಾದ ಪಡೆದುಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ನಮಸ್ಕಾರ.
ವಿಶೇಷ ಅವೋ ಹಳೆ ಮಾತು.
ಈಗ ಅದಾದ್ಮೇಲೆ ನಾನು ನೋಡ್ತೀನಿ.
ಅವ್ರೇನ್ ಬೇಕಾಗಿಲ್ಲ, ಸುಮ್ಮನೆ ನಿಂದ್ರು. ಓ ಬರ್ರಿ ನಾಯಕರೇ, ಫೋಟೋ ಕರ್ಕೊಂಡ್ ಬಂದಿದ್ದೆ ಅದಕ್ಕೆ ಮತ್ತೆ.
ಜೈ ಜೈ ಮಾರ್ಕಂಡೇಯ,
ಜೈ ಜೈ ಮಾರ್ಕಂಡೇಯ.
ನೀವೊಂದು ಬಳಕ ಭಾಗ್ಯ.